ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ದಿನ ಬೆಳಗ್ಗೆ ಆದರೆ ಅಧಿಕಾರದ ದಾಹ ಅನ್ನೋದು ಎದ್ದು ಕಾಣ್ತದೆ. ಅಧಿಕಾರಕ್ಕಾಗಿ ಏನೆಲ್ಲ ಕಾದಾಟ ಕಚ್ಚಾಟ ನಡೀತಾ ಇದೆ, ವೈಷಮ್ಯ. ರಾಜ್ಯದ ಜನತೆ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ ಈ ಮಳೆಯಿಂದಾಗಿ. ನೋಡಿ, ಮಳೆ ಬಂದರೆ ಒಳ್ಳೆಯದಕ್ಕೂ ಬರುತ್ತೆ, ಕೆಟ್ಟದಕ್ಕೂ ಬರುತ್ತೆ. ಅಲ್ಲಿ ರೈತರ ಸಮಸ್ಯೆ ಏನಾಗಿದೆ, ಅವರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಅವರು ಏನು ನಾವು ಸಮಾಧಾನ ಮಾಡಬೇಕು ಅನ್ನೋದು ಬಿಟ್ಟುಬಿಟ್ಟಿದ್ದಾರೆ. ಇವರು ಅಧಿಕಾರದ ಗದ್ದಿಗೆಯತ್ತ ಇವಾಗ ಸಣ್ಣ ಪುಟ್ಟ ವೈಷಮ್ಯಗಳನ್ನು ಶುರು ಹಚ್ಕೊಂಡಿದ್ದಾರೆ. ಅಲ್ಲರಿ, ಜನ ಸೇವೆ ಮಾಡಲಿಕ್ಕೆ ಅಧಿಕಾರನೇ ಬೇಕಾ? ಒಬ್ಬ ಶಾಸಕನಾಗಿ ಬೇಕಾದಂಥ ಅಭಿವೃದ್ಧಿ ಮಾಡ್ಬೋದು. ಆ ಕ್ಷೇತ್ರದ ಜನತೆ ಎದೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡ್ಬೋದು. ಶಾಸಕರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಉದಾಹರಣೆಗೆ ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಳ್ಳಕೆರೆ ತಾಲೂಕನ್ನು ನೋಡ್ಬೋದು. ಶಾಸಕರು ಎಷ್ಟರ ಮಟ್ಟಿಗೆ ಮತದಾರರ ಋಣವನ್ನು ತೀರಿಸಿದ್ದಾರೆ ಅಂತ. ಚಳ್ಳಕೆರೆ ಒಂದು ಚಿಕ್ಕ ಪಟ್ಟಣ, ಇವತ್ತು ಅದು ಎಷ್ಟರ ಮಟ್ಟಿಗೆ ಬೆಳೀತಾ ಇದೆ ಅಂದರೆ ನೋಡಬೇಕು, ಸೋಜಿಗಾಗುತ್ತೆ. ಜಿಲ್ಲೆಯನ್ನೇ ಸೈಡ್ ಹೊಡೆದಿದೆ ಅದು. ಆ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಜನಮನ್ನಣೆ ಪಡಿಬೇಕೇ ಹೊರತು ದಿನ ಬೆಳಗ್ಗೆ ಆದರೆ ನನಗೆ ಆ ಹುದ್ದೆ ಬೇಕು, ನನಗೆ ಈ ಹುದ್ದೆ ಬೇಕು, ನನಗೆ ಆ ಪಟ್ಟ ಬೇಕು, ನನಗೆ ಈ ಪಟ್ಟ ಬೇಕು ಅಂತೇಳಿ ಇದು ಜನಗಳಿಗೆ ಸರಿಯಾದ ಇವರು ಕೊಡ್ತಕ್ಕಂಥ ತೋರಿಸ್ಕೊಳ್ತಕ್ಕಂಥ ವಿಧಾನನ ಜನಕ್ಕೆ ಇದರಿಂದ ಎಷ್ಟು ತಲೆನೋವಾಗುತ್ತೆ ಅಂದರೆ, ಒಂದು ಗಾದೆ ಹೇಳ್ತಾರೆ ನೋಡಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂಥೇಳಿ. ಇವರ ಅಧಿಕಾರದ ಜಗಳದಲ್ಲಿ ಅಮಾಯಕ ಜನ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿದ್ದಾವೆ.
ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಜೀವನ ಕೈಯಲ್ಲಿ ಹಿಡ್ಕೊಂಡು ಪಾಠ ಕಲಿತಕ್ಕಂಥ ವಾತಾವರಣನ ಕಾಣ್ಬೋದಾಗಿದೆ. ಯಾವ ಸಚಿವ ಶಾಸಕ ಆದರೂ ಕೂಡ ಆ ಶಾಲೆಗಳ ಬಗ್ಗೆ ತನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಯಾವ ಸ್ಥಿತಿಯಲ್ಲಿದ್ದಾವೆ ಅಂತೇಳಿ ಕಣ್ಣಾರ ಕಂಡಿದ್ದಾರ? ಅವರಿಗೆ ಪಟ್ಟ ಬೇಕು, ಪಟ್ಟ. ನೋಡಿ, ಇವತ್ತು ಇವರಿಗೆ ಪಟ್ಟಿ ಕೆರಿಸಿದಂಥ ಜನಗಳಿಗೆ ಚಟ್ಟ ಕಟ್ಟ ಅಂತ ಕೆಲಸ ಆಗ್ತಾಯಿದೆ. ಒಂದು ಕಡೆ ರೈತರು ಕಂಗಾಲು ಹೋಗಿದ್ದಾರೆ, ಕಂಗಾಲಾಗ್ಬಿಟ್ಟಿದ್ದಾರೆ. ಬೆಳೆ ನಾಶ, ಬೆಳೆ ಇಳಿತ, ಬೆಲೆ, ನೀರುಳ್ಳಿ ಬೆಳೆಗಾರ ಇವತ್ತು ಕಣ್ಣಲ್ಲೇ ನೀರು ಹಾಕಂಥ ಪರಿಸ್ಥಿತಿಯಾಗಿದೆ. ಸಾಲ ಸೋಲ ಮಾಡಿ ಅವರು ಬೆಳೆ ಬೆಳೆದಿರ್ತಾರೆ. ಅವನ ಬಗ್ಗೆ ಗಮನ ಹರ್ಸಂಗಿಲ್ಲ, ಶಾಲೆಗಳ ಬಗ್ಗೆ ಗಮನ ಹರ್ಸಂಗಿಲ್ಲ, ಗ್ರಾಮಾಂತರ ಪ್ರದೇಶಗಳು ಯಾವ ಸ್ಥಿತಿಯಲ್ಲಿದ್ದಾವೆ ಅಂತ ಗಮನ ಹರ್ಸಂಗಿಲ್ಲ. ಇವರು ಇದನ್ನೇ ಮುಂದುವರ್ಸ್ಕೊಂಡು ಹೋದರೆ ಒಳ ಜಗಳನ ಮುಂದಿನ ದಿನಗಳಲ್ಲಿ, ಮುಂದಿನ ಚುನಾವಣೆಯಲ್ಲಿ ಜನ ನಿಜಕ್ಕೂ ಇವರನ್ನು ಕೈ ಹಿಡಿತಾರೋ ಕೈ ಬಿಡ್ತಾರೋ ಅನ್ನೋದನ್ನು ಇವರೇ ಆಲೋಚನೆ ಮಾಡಬೇಕಾಗಿದೆ. ವಿರೋಧ ಪಕ್ಷದವರು ಸಹ ಜನಗಳಿಗೆ ಏನು ಮಾಡಬೇಕು, ಅವ್ರ ಸ್ಥಿತಿಗತಿ ಏನು ಅನ್ನೋದನ್ನು ಅವರು ಸಹ ಗಮನಹರಿಸ್ತಿಲ್ಲ. ಸುಮ್ಮನೆ ಹೋಗಿ ಅಲ್ಲಿ ಸರ್ಕಾರ ಏನು ಕ್ರಮ ತಗೊಂಡಿಲ್ಲ ಅಂತ ಸರ್ಕಾರನ ತೂರೋದು. ಯಾಕೆ ಅವರು ಸರ್ಕಾರದಿಂದ ಅವರಿಗೆ ಪರಿಹಾರ ಕೊಡ್ಸೋಕೆ ಅವಕಾಶ ಇದೆಯಲ್ಲ, ಅವರದೇ ಪಕ್ಷದ ಫಂಡಿರುತ್ತಲ್ಲ, ಆ ಫಂಡನ್ನು ವಿನಿಯೋಗ ಮಾಡ್ಬೋದಲ್ಲ. ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ? ಬರೀ ವೇದಾಂತ ಹೇಳೋಕ್ಕೆ ಮಾತ್ರ ಇದೆ, ಯಾರು ಬೇಕಾದ್ರೆ ಹೇಳ್ತಾರೆ, ಅದಕ್ಕೇನು ಟ್ಯಾಕ್ಸ್ ಕಟ್ಟಂಗಿಲ್ವಲ್ಲ. ಸ್ವಾತಂತ್ರ್ಯ ಹೇಳೋಕ್ಕೆ ಯಾರು ಬೇಕಾದ್ರೂ ಹೇಳ್ತಾರೆ, ಹೌದಾ ಹೌದಾ ಅಂತೇಳಿ. ಆ ಕೆಲಸ ಬಿಟ್ಬಿಟ್ಟು ಇವರು ಜನಗಳಿಗೆ ಅನುಕೂಲ ರೀತಿಯಲ್ಲಿ ಯಾವುದಾನ ಒಂದು ಕಾರ್ಯಕ್ರಮನ ಯಾಕೆ ಹಾಕ್ಕೊಳ್ತಿಲ್ಲ? ಬರೀ ದೂರದನ್ನು ಬಿಡಬೇಕು ಇವರು. ಇವ್ರ ಕೈಲಾಗಿದ್ದನ್ನು ಸಹಾಯ ಮಾಡಬೇಕು ಅನ್ಯಾಯ ಆಗಿರ್ತಕ್ಕಂಥ ರೈತನಿಗೆ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರಿ ಶಾಲೆಗಳು ಯಾವ ಮಟ್ಟದಲ್ಲಿದ್ದಾವೆ, ಇವರ ಅಧಿಕಾರ ಅವಧಿ ಒಳಗಡೆ ಎಷ್ಟು ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ ಮಾಡಿದ್ದಾರೆ ಅಂತೇಳಿ ಎಷ್ಟೆಷ್ಟು ಹೊಸ ಕಟ್ಟಡಗಳನ್ನು ಕಟ್ಟಿದ್ದಾರೆ ಇವರ ಅಧಿಕಾರದಲ್ಲಿ ಅನ್ನೋದನ್ನು ಜನಗಳ ಮುಂದೆ ಲೆಕ್ಕ ಕೊಡಲಿ. ಆ ಊರನ್ನು, ಆ ಶಾಲೆಯನ್ನು ಜನಗಳಿಗೆ ತೋರಿಸಲಿ. ಜನ ಇವ್ರನ್ನ ಮೆಚ್ಕೋಬೇಕಲ್ಲ, ಹೌದು ಇವರ ಅಧಿಕಾರ ಅವಧಿಯಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯ ಮಾಡಿದ್ದಾರೆ, ಮಕ್ಕಳಿಗೆ ಒಳ್ಳೆ ಸೌಲಭ್ಯ ಕಲ್ಪಿಸಿದ್ದಾರೆ ಅಂತೇಳಿ. ಬಿಸಿ ಊಟ ಒಂದು ಕೊಟ್ಟರೆ ಆಗಲ್ಲ. ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಸರಿಯಾದ ಸೌಕರ್ಯ ಇರಬೇಕಲ್ಲಿ. ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಒಮ್ಮೆ ಮಾನ್ಯ ಶಿಕ್ಷಣ ಸಚಿವರು ವೀಕ್ಷಣೆ ಮಾಡಲಿ, ಸುತ್ತಲ್ಲಿ ಗೊತ್ತಾಗುತ್ತೆ. ಸರ್ಕಾರಿ ಶಾಲೆಗೆ ಬರೋದು ಬಡ ಕಾರ್ಮಿಕರ ಮಕ್ಕಳೇ ಹೊರತು ಶ್ರೀಮಂತರ ಮಕ್ಕಳು ಯಾರು ಬರೋದಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಬೆರಳೆಣಿಕೆಯಷ್ಟು ಮಕ್ಕಳು ಕಂಡು ಬರ್ತಾ ಇದ್ದಾರೆ. ಇಡೀ ಶಾಲೆಗೆ 30-40 ಮಕ್ಕಳಿದ್ದರೆ ಹೆಚ್ಚು. ಅದರಲ್ಲಿ ಕೂಡ 3-4 ಸೆಕ್ಷನ್ಗಳಿರ್ತವೆ. ಯಾವ ಪರಿಸ್ಥಿತಿಗೆ ಯಾವ ಮಟ್ಟಕ್ಕೆ ಸರ್ಕಾರಿ ಶಾಲೆಗಳು ಬಂದಿದ್ದಾವೆ ಅಂತ ಪ್ರತಿಯೊಬ್ಬರು ಮಕ್ಕಳ ಭವಿಷ್ಯಕ್ಕೋಸ್ಕರ, ಮಕ್ಕಳ ಸುರಕ್ಷತೆಗೋಸ್ಕರ ಖಾಸಗಿ ಶಾಲೆಯತ್ತ ಮುಖ ಮಾಡ್ತಿದ್ದಾರೆ, ಸಾಲಗಾರರು ಆಗ್ತಾಯಿದ್ದಾರೆ. ಇದಕ್ಕೆ ಹೊಣೆ ಯಾರು? ಸರ್ಕಾರ. ಅಷ್ಟು ನೊಂದು ಬೆಂದೋಗಿದ್ದಾರೆ ಜನತೆ. ಇನ್ನೇನು ಮಕ್ಕಳು ವಿದ್ಯಾಭ್ಯಾಸ ಆದಮೇಲೆ ಗೌರ್ಮೆಂಟ್ ಕೆಲಸ ಶೂನ್ಯ. ಇವತ್ತು 3-3 ಡಿಗ್ರಿ ತಗೊಂಡಿರೋರು ವ್ಯಾಪಾರ ಮಾಡ್ತಾಯಿದ್ದಾರೆ, ಹೋಟ್ಲಲ್ಲಿ ಸಪ್ಲೈ ಮಾಡ್ತಾಯಿದ್ದಾರೆ, ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಏನಕ್ಕೆ ಅವ್ರು ವಿದ್ಯಾಭ್ಯಾಸ ಮಾಡ್ಬೇಕು? ಆ ಮಟ್ಟಕ್ಕೆ ಬಂದುಬಿಟ್ಟಿದೆ. ಹೋಗಲಿ, ಅವ್ರಿಗೆ ಸ್ವಲ್ಪ ಜ್ಞಾನನಾದ್ರೂ ಬೆಳಿಬೇಕಲ್ಲ, ಬೆಳಿಬೇಕಾದ್ರೆ ವಿದ್ಯಾಭ್ಯಾಸ ಬೇಕು. ಅದಕ್ಕಾದರೂ ಒಂದು ಸುರಕ್ಷಿತವಾಗಿರ್ತಕ್ಕಂಥ ಶಾಲೆಗಳು ಬೇಕು ಅವರಿಗೆ. ಅದರಿಂದ ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಒಮ್ಮೆ ಕರ್ನಾಟಕದ ಹಳ್ಳಿ ಹಳ್ಳಿಯನ್ನು ಸುತ್ತಾಡಿ ಗೊತ್ತಾಗುತ್ತೆ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಯಾವ ಮಟ್ಟದಲ್ಲಿದ್ದಾವೆ, ಬಡ ಜನಗಳು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತೇಳಿ. ಬರೀ ಅಧಿಕಾರಕ್ಕೆ ಕಚ್ಚಾಡೋದಲ್ಲ, ಮುಂದೆ ನಾವು ಅಧಿಕಾರದ ಗದ್ದಿಗಿಡಿಬೇಕು ಅಂತಲ್ಲ.
ಇದು ಜನಗಳಿಗೆ ಗೊಂದಲ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದೀರಾ. ಜನಗಳ ಅಭಿಮಾನ ಬೇಕಂದರೆ ನೀವು ಜನಗಳಿಗೆ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರತ್ತ ಏನು ಮೂರು ಪಕ್ಷಗಳಿದ್ದಾವೆ, ಮೂರು ಪಕ್ಷದ ಮುಖಂಡರುಗಳು ಗಮನ ಹರಿಸಿ ಈ ರಾಜ್ಯದ ಜನತೆಯಿಂದ ಒಂದು ಒಳ್ಳೆಯ ಪ್ರಶಂಸೆಯನ್ನು ಪಡಿಬೇಕಾಗಿದೆ. ಪಡಿತೀರ ಅನ್ನೋದನ್ನು ಈ ರಾಜ್ಯದ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರು, ಯಾರಿಗೆ ಅನ್ಯಾಯ ಆದರೂ ಕೂಡ ನಮ್ಮ ಚಾನಲ್ಲಿ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.